ಹಾಯ್ ಫ್ರೆಂಡ್ಸ್, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಈಗ sneha ಅವರು ಮಾಡಿದ ತಪ್ಪಿಗೆ ಬಂಗಾರಮ್ಮನವರು ಮತ್ತೆ sneha ಅವರನ್ನು ಮನೆ ಬಿಟ್ಟು ಹೊರಗಡೆ ಕಳಿಸ್ತಾರ. ಈಗ ಈಗಾಗಲೇ sneha ಅವರು ಪುಟ್ಟಕ್ಕನ ಮನೆ ಬಿಟ್ಟು ಬಂದಿದ್ದಾರೆ. ಸಹನಾ ಅವರು ಮನೆ ಬಿಟ್ಟು ಹೋಗಿರೋದಕ್ಕೆ ಸ್ನೇಹನೇ ಕಾರಣ ಅಂತ ಪುಟ್ಟಕ್ಕ ಅವರು ಸ್ನೇಹವನ್ನ ಬೈದಿದ್ದಾರೆ. ಇದರಿಂದ ನೊಂದಂತಹ sneha ಅವರು ಪುಟ್ಟಕ್ಕನ ಮನೆ ಬಿಟ್ಟು ಈಗ ಬಂಗಾರಮ್ಮನ ಮನೆಗೆ ಬಂದಿದ್ದಾರೆ. ಈಗ ಇಲ್ಲೂ ಸಹ sneha ಅವರು ಮಾಡಿದ ತಪ್ಪಿನಿಂದ ಬಂಗಾರಮ್ಮನವರು ಮತ್ತೆ sneha ಅವರನ್ನ ಮನೆಯಿಂದ ಹೊರಗಡೆ ಹಾಕ್ತಾರ. ಹಾಗಾದ್ರೆ ಏನಾಗುತ್ತೆ ಮುಂದೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆಯೇ sneha ಮತ್ತು ಬಂಗಾರಮ್ಮನವರಿಗೆ ಆಗೋದೇ ಇಲ್ಲ. ಹೀಗಿರಬೇಕಾದ್ರೇ sneha ಅವರು ಬಂಗಾರಮ್ಮನ ಮಗನಾದ Kanti ಮದುವೆ ಆಗಿ ಬಂಗಾರಮ್ಮನ ಸೊಸೆಯಾಗಿ ಬಂಗಾರಮ್ಮನ ಮನೆಗೆ ಬಂದಿದ್ದಾರೆ sneha ಅವರು. ಈಗ ಸ್ನೇಹಗೆ ಮತ್ತೆ ಬಂಗಾರಮ್ಮನಿಗೆ ಆಗದೇ ಇಲ್ಲ. ಹೀಗಿರ್ಬೇಕಾದ್ರೆ ಇಲ್ಲಿ ಬಂಗಾರಮ್ಮನ ಹತ್ತಿರ sneha ಅವರು ಪದೇ ಪದೇ ತಪ್ಪನ್ನ ಮಾಡಿ ಸಿಗಾಕೊಂತ ಇದ್ದಾರೆ. ಈಗ ಮತ್ತೆ ಇಲ್ಲಿ ಒಂದ್ಸಲ sneha ಅವರು bangaramma ಅವರನ್ನ ಜೈಲಿಗೂ ಸಹ ಹಾಕ್ಸಿದ್ರು. ಇದು ಎಲ್ಲದನ್ನೂ ಸಹ ಸಹಿಸ್ಕೊಂಡು ಬಂಗಾರಮ್ಮನವರು ಸುಮ್ಮನೆ ಇದ್ದಾರೆ. ಆದ್ರೆ ಈಗ ಮಾಡಿರೋ ತಪ್ಪಿನಿಂದ sneha ಅವರನ್ನ ಮನೆ ಹೊರಗಡೆ ಹಾಕ್ತಾರ. ಹಾಗಾದ್ರೆ sneha ಅವರು ಮಾಡಿದ ತಪ್ಪೇನು ಅಂತ ತಿಳ್ಕೊಳ್ಳೋಣ. ಪುಟ್ಟಕ್ಕ ಆಗಿರ್ಬೋದು ಅಥವಾ ಊರಿನವರು ಆಗಿರ್ಬೋದು, ಎಲ್ಲರ ದೃಷ್ಟಿಯಲ್ಲೂ ಸಹ ಈಗಾಗಲೇ ಸಹನಾ ಅವರು ಸತ್ತು ಹೋಗಿದ್ದಾರೆ. ಸಹನಾಳ ಸಾವಿಗೆ ಮುಖ್ಯ ಕಾರಣ ಸ್ನೇಹನೇ ಅಂತ ಪುಟ್ಟಕ್ಕನವರು ಹೇಳ್ತಾ ಇದ್ದಾರೆ. ಈ ಪುಟ್ಟಕ್ಕನ ಮಾತುಗಳಿಂದ ನೊಂದಂತಹ sneha ಅವರು ಈಗ ಪುಟ್ಟಕ್ಕನ ಮನೆಯಲ್ಲೇ ಇದ್ರೆ ಇನ್ನೂ ಸಹ ಪುಟ್ಟಕ್ಕನವರು ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಈಗ ತನ್ನ ಗಂಡನ ಮನೆಯಾದ ಕಂಟಿಯವರ ಮನೆಗೆ ಬಂದಿದ್ದಾರೆ. ಇಲ್ಲಿ ಈಗ sneha ಅವರನ್ನ ನೋಡಿದಂತಹ ಬಂಗಾರಮ್ಮನವರು ತುಂಬಾನೇ ಬೇಜಾರಲ್ಲಿ ಇದ್ದಾರೆ. ಈಗಾಗಲೇ ಅವಳು ತುಂಬಾ ದುಃಖದಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು ಈಗ sneha ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಬಂದಿದೆ ಅಂತಾನೆ ಹೇಳ್ಬೋದು. ಹೀಗಿರ್ಬೇಕಾದ್ರೇನೆ ಇಲ್ಲಿ ರಾಧಾ ಅವರು sneha ಅವರನ್ನ ನೋಡಿದ ತಕ್ಷಣ ಇಲ್ಲಿ ಬಂಗಾರಮ್ಮನಿಗೆ sneha ಮೇಲೆ ಕೋಪ ಬರಬೇಕು ಅಂತ ಹೇಳ್ಬಿಟ್ಟು ಇದೆಲ್ಲದಕ್ಕೂ ಸಹ ಇವಳೇ ಕಾರಣ, ಸಹನಕ್ಕ ಸತ್ತೋಗೋದಕ್ಕೆ ಸ್ನೇಹನೇ ಕಾರಣ, ಅದಕ್ಕೆ ಅವರ ತಾಯಿ ಇವರನ್ನ ಬೈದ್ಬಿಟ್ಟು ಇಲ್ಲಿಗೆ ಕಳಿಸಿದ್ದಾರೆ ಅಂತಾರೆ. ಆಗ ಬಂಗಾರಮ್ಮನವರು ಸಹ ರಾಧಾಗೆ ಬೈತಾರೆ, ರಾಧವ್ವ ಸಾಕು ಸುಮ್ಮನೆ ಕೂತ್ಕ, ಈಗಲೇ ಅವಳು ನೊಂದಿದ್ದಾಳೆ ಅಂತ. ಮತ್ತೆ sneha ಅವರು ರೂಮಿಗೆ ಬಂದು Kanti ಅವ್ರ ಹತ್ರ ಇಲ್ಲಿ ಎಲ್ಲನೂ ಸಹ ಹೇಳ್ಕೊಂತ ಇರ್ತಾರೆ. ನಾನು ಇನ್ಯಾವತ್ತೂ ಸಹ ನಮ್ಮ ಅವ್ವಂಗೆ ಕೋಪ ಬರೋ ರೀತಿ ನಾನು ನಡ್ಕೊಳ್ಳಲ್ಲ, ಈ ಮನೆಯಲ್ಲಿ ನಾನು ಅತ್ತೆಗೆ ಹೇಗೆ ಬೇಕೋ ಹಾಗೆ ಇರ್ತೀನಿ, ಅತ್ತೆಗೆ ಇಷ್ಟ ಆಗೋ ರೀತಿನೇ ನಾನು ಇನ್ಮೇಲೆ ನಡ್ಕೊಂತೀನಿ, ನಾನು ಇನ್ಮೇಲೆ ಯಾವುದೇ ತಪ್ಪುಗಳನ್ನು ಸಹ ಮಾಡಲ್ಲ ಅಂತ Kanti ಹತ್ರ ಹೇಳ್ತಾ ಇರ್ತಾರೆ. ಇದೆಲ್ಲದನ್ನು ಸಹ ಬಂಗಾರಮ್ಮನವರು ಸಹ ಈಚೆನೆ ನಿಂತ್ಕೊಂಡು ಕೇಳಿಸ್ಕೊಂತಾರೆ. ಮತ್ತೆ ಇಲ್ಲಿ sneha ಅವರು ಬೆಳಗ್ಗೆ ಎದ್ದ ತಕ್ಷಣದಿಂದ ಎಲ್ಲ ಕೆಲಸನೂ ಸಹ sneha ಅವರೇ ಬೆಳಗ್ಗೆ ಬೇಗನೆ ಎದ್ದು ಮಾಡ್ತಾ ಇರ್ತಾರೆ. ರಂಗೋಲಿ ಹಾಕೋದಾಗಿರ್ಬೋದು, ಮಾದೇಗೌಡರಿಗೆ ಕಾಫಿ ಮಾಡ್ಕೊಡೋದು, ಮತ್ತೆ ತಿಂಡಿ ಮಾಡೋದು, ಎಲ್ಲ ಕೆಲಸನೂ ಮಾಡ್ತಾ ಇರ್ತಾರೆ. ಇದೆಲ್ಲದನ್ನು ಸಹ ಬಂಗಾರಮ್ಮನವರು ಸಹ ಗಮನಿಸ್ತಾ ಇರ್ತಾರೆ. ಎಲ್ಲ ಕೆಲಸನೂ ಮುಗಿದ್ಮೇಲೆ sneha ಅವರು ರಾಧನ್ನ ಕರೆದು ಊಟ ಬಡ್ಸೋಕೆ ಹೇಳ್ತಾರೆ. ಯಾಕೆ ರಾಧಂಗೆ ಹೇಳ್ತಾರೆ ಅಂದರೆ ಇಲ್ಲಿ ಬಂಗಾರಮ್ಮವರಿಗೆ ಸ್ನೇಹನ ಕಂಡ್ರೆ ಆಗಲ್ಲ, ಮತ್ತೆ ಇಲ್ಲಿ ಊಟ ಬಡಿಸಿದ್ರೆ ಅವರು ಊಟನೂ ಸಹ ಮಾಡಲ್ಲ ಅಂತ ಹೇಳ್ಬಿಟ್ಟು ಈಗ ರಾಧನಿಗೆ ಕರೆದು ಹೇಳ್ತಾ ಇದ್ದಾರೆ. ಇದನ್ನ ಕೇಳಿಸ್ಕೊಂಡಂತಹ ಬಂಗಾರಮ್ಮನವರು ರಾಧವ ಯಾಕೆ ಬಡಿಸ್ಬೇಕು, ನೀನೇ ಬಡಿಸು ಅಂತ ಹೇಳ್ತಾರೆ. ಎಲ್ರಿಗೂ ಸಹ sneha ಅವರು ಊಟನ ಬಡಿಸ್ತಾ ಇರ್ತಾರೆ. ಎಲ್ರಿಗೂ ಬಡಿಸಿದ್ಮೇಲೆ ಬಂಗಾರಮ್ಮರಿಗೂ ಸಹ ಬಡಿಸೋದಕ್ಕೆ ಅಂತ ಹೋಗ್ತಾರೆ. ಆಗ ಸಾಂಬಾರನ್ನ ಅವರ ಬಂಗಾರಮ್ಮನವರ ಕೈ ಮೇಲೆ ಚೆಲ್ತಾರೆ. sneha ಅವರು ಈ ರೀತಿ ಮಾಡೋದಕ್ಕೆ ಕಾರಣ ಏನು? ಹಾಗಾದ್ರೆ sneha ಅವರು ಬೇಕು ಅಂತಾನೆ ಬಂಗಾರಮ್ಮನವರ ಕೈ ಮೇಲೆ ಚೆಲ್ಲಿದ್ರ ಅಥವಾ ಮಿಸ್ ಆಗಿ ಏನಾದ್ರೂ ಬಂಗಾರಮ್ಮನವರ ಕೈ ಮೇಲೆ ಸಾಂಬಾರ್ ಚೆಲ್ಲಿದ್ರ? ಈ ಈ ಒಂದು ತಪ್ಪಿಗೆ ಬಂಗಾರಮ್ಮನವರು ಸ್ನೇಹಾಗೆ ಯಾವ ಶಿಕ್ಷೆಯನ್ನ ಕೊಡ್ತಾರೆ? ಮನೆಯಿಂದ ಹೊರಗಡೆ ಹಾಕ್ತಾರಾ ಅಥವಾ ಸ್ನೇಹನ ಕ್ಷಮಿಸ್ತಾರಾ ಅಂತ ನಾವು ಮುಂದಿನ ಎಪಿಸೋಡ್ಗಳಲ್ಲಿ ವೇಟ್ ಮಾಡಿ ನೋಡಬೇಕಾಗಿರುತ್ತೆ. ಹಾಗಾದ್ರೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.